Welcome to Sakkarenadu Kempa YouTube channel. ಈ ಟ್ಯಾಂಕಿ ಕಟ್ತಾ ಒಂದು ವಾರ ಆದಮೇಲೆ ನೀರು ತುಂಬಿಸ್ಬೇಕು ಅಂತಾರೆ. ನಾನು ಬರೀ ಎರಡೇ ದಿನಕ್ಕೆ ನೀರು ತುಂಬಿಸ್ದೆ ನೋಡಿ. ಫುಲ್ಲಾಗಿ ತುಂಬಿಸಿದೆ. ಫುಲ್ಲಾಗಿ ತುಂಬಿಸಿದಾಗ ಸುತ್ತ ಮಣ್ಣು ಎಳ್ದಿರ್ಲಿಲ್ಲ, ಏಕೆಂದರೆ ಡ್ಯಾಮೇಜ್ ಆದರೂ ಅದು ನೀರು ಲೀಕ್ ಆದರೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಮಣ್ಣು ಎಳಿಸಿರ್ಲಿಲ್ಲ. ಇವತ್ತು ಪೂರ್ತಿ ಮಣ್ಣ ಸುತ್ತ ಮಣ್ಣು ತುಂಬ್ತಾ ಇರೋದು. ತುಂಬ್ಕಂಡು ಏನಿಲ್ಲ, ಎರಡೇ ದಿನಕ್ಕೆ ಮಣ್ಣು ತುಂಬಿಸ್ಬೋದು. ಎರಡೇ ದಿನಕ್ಕೆ ನೀರು ತುಂಬಿಸ್ಬೋದು, ಸುತ್ತ ಮಣ್ಣು ಎಳಿಬೋದು, ಏನೂ ತೊಂದರೆ ಆಗಲ್ಲ. ಒಂದು 4 ಅಡಿ 5 ಅಡಿ ಆಳ, 7 ಅಡಿ ಐತೆ ಇದು ಟ್ಯಾಂಕು. ಇಲ್ಲಿ ಬಾಗಿಲು ಹತ್ತಕ್ಕೆ ಆಯ್ತಿರ್ಲಿಲ್ಲ, ಅಷ್ಟು ಆಳ ಆಗ್ಬಿಟ್ಟದೆ. ಇಲ್ಲೆಲ್ಲ ಪೂರ್ತಿ ಮಣ್ಣು ಹಾಕ್ಬಿಟ್ಟು ಈ ಥರ ಕಲ್ಲು ಹಾಕ್ಬಿಟ್ಟು ಇಲ್ಲಿ ಇನ್ನೂ ಮೂಟೆಗೆ ಮಣ್ಣು ತುಂಬಿಟ್ಟು ಮುಡಗಬೇಕು ಮೇಕತ್ತಕ್ಕೆ. ಎತ್ತರ ಆಗ್ಬಿಟ್ಟದೆ. ಇಲ್ಲೇ ಮೋಟ್ರ್ ಮುಡುಗಿರುವಂಥದ್ದು ಪೂರ್ತಿ ತುಂಬಿಸಿದೆ. ಇದಕ್ಕೆ ಅದು ಮೇಲ್ಗಡೆಗೆ ಮುಚ್ಚಳ ಮುಚ್ಚೋಕ್ಕೆ ಬೆಡ್ಗೆ ಅಲ್ಲಿ ತಂತಿ ಕಟ್ಟಿ ಮುಡುಗಿರುವಂಥದ್ದು. ಆಮೇಲೆ ಇದು ತೋರಿಸ್ತೀನಿ ಆರ್ಚು. 2 ದಿನ ಗೇಮೆಗೆ ಎದ್ರು, 2 ದಿನ ಗೇಮೆಗೆ ಎದಿರೋದು ಅದು ಆರ್ಚು ತೋರಿಸ್ತೀನಿ ನೋಡಿ ಈಗ ನಿಮಗೆ ಯಾವ ಥರ ಐತೆ ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು, ಇದೆ ಡಿಸೈನ್, ಫ್ರಂಟ್ ಡಿಸೈನು ಪರವಾಗಿಲ್ಲ, ಸುಮಾರಾಗಿ ಬಂದದೆ. ಇದು ಸುಣ್ಣ ಬಣ್ಣ ಹೊಡೆದ್ಮೇಲೆ ಇನ್ನೂ ಚೆನ್ನಾಗಿ ಕಾಣ್ತದೆ. 2 ದಿನ ಈ ಗೇಮೆ ಗೆದ್ದಿರೋದು. ಈ ಡಿಸೈನ್ ಗೇಯೋಕ್ಕೆ 2 ದಿನ ಆಗುತ್ತೆ. ಎಷ್ಟು ಕೆಜಿಲೆ ಮಾಂಸ?
ಎಂತ?
ಅಯ್ಯೋ, ನೀವು ಅಪ್ಪರೂರಲ್ಲಿ ದೊಡ್ಡದಾಗಿ ದೊಡ್ಡದ ಹಬ್ಬ ಮಾಡ್ತಾವ್ರೆ ಅಂದಲ್ಲೇ ಸುಣ್ಣ ಬಣ್ಣ ಹೊಡೆಯೋಕ್ಕೆ ಕಳಿಸ್ಲಿಲ್ಲ, ಸುಣ್ಣ ಹೊಡೆಯೋಕ್ಕೆ ಕಳಿಸ್ಲಿಲ್ಲ.
ಬಣ್ಣವ?
ಹಾಂ ಹಾಂ,
ಹಾಂ. ಈಗ ಮಟನು 3 ಕೆಜಿ ನಮಗೆ, ಯಾರಿಗೂ ಹೇಳಿಕ್ಕಿಲ್ಲ.
ಯಾರಿಗೂ ಹೇಳಿಕ್ಕಿಲ್ವಾ?
ನಮಗೆ.
ಯಾರಿಗೂ ಹೇಳ್ದೆ ಇದ್ಮೇಲೆ ಯಾಕೆ ಇಡೀ ಮನೆಗೆಲ್ಲ ಸುಣ್ಣ ಬಣ್ಣ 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 ಹೊಡಿ ಸರ್ ಕರೀಸ್ ಬಣ್ಣ ಹೊಡಿಸ್ತಾ ಇದ್ದೀರಿ?
ಅಂದ್ರೆ ಗಲೀಜಾಗಿತ್ತಲ್ರಿ.
ವಾರಕ್ಕೆ ಮುಂಚೆನೆ ದುಂಬು ಹೊಡಿಯಕ್ಕೆ ಬಾ, ಧೂಳು ಹೊಡಿಯಕ್ಕೆ ಬಾ, ಬಣ್ಣ ಹೊಡಿಯಕ್ಕೆ ಬಾ ಅಂದ್ಕಂಡು. ಹಾಂ
ಗಲೀಜಾಗಿತ್ತಲ್ಲ, ನೀಟಾಗಿದ್ರೆ ಹಿಂಗೆ ಎಡೆ ಇಕ್ಬೋದಾಯ್ತು.
ಹಾಂ, ಹೆಂಗೆ? ಹಾಂ ಹಾಂ ಹಾಂ
ಆ ದೊಡ್ಡಬ್ದಲ್ಲಿ ಹೊಡಿಲಿಲ್ಲ, ಅಲ್ಲಿಗೆ ಹೊಡ್ಕೊಂಡು ಇಲ್ಲಿ ಹೊಡಿಲಿಲ್ಲ.
ಹಾಂ, ಎಲ್ಲಿಗೆ?
ಅದಕ್ಕೆ ಅಂಗಡಿ ಮನೆಗೆಲ್ಲ ಹೊಡ್ದು ಅಲ್ಲಿ ಊರೊಳಗೆ ಹೊಡ್ಕೊಂಡು ಅಷ್ಟೇ.
ಹಾಂ ಹ್ಞೂ.
ಹ್ಞೂ. ಇವಾಗ ಮಟನ್ ಚಿಕನ್ ಎಲ್ಲ ಮಾಡಿರ್ತೀವಿ, ಅದರಲ್ಲೇ ಎಡೆ ಇಕ್ಬಿಡೋದ.
ಅಯ್ಯೋ, ಈಗ ಮಟನ್ ಚಿಕನ್ ಇಕ್ಕಿಕ್ಕಿಲ್ವೇನೋ ಎಡೆಗೆ?
ಹ್ಞೂ. ಈಗ ಇಕ್ತೀವಿ, ಆದ್ರೂ
ಹಾಂ, ಆದ್ರೂ
ಹಂಗೆ ಅನ್ಸ್ಕೊಳಿಕ್ಕಿಲ್ಲ. ವರ್ಷಕ್ಕೊಂದಪ್ಪನಾರ ಹೊಡಿಬೇಕು.
ಹಾಂ,
ಹ್ಞೂ. ನಾವೇನು ಇದ್ದಾಗ ಹೊಡಿಕಿಲ್ಲ.
ಯಾವಂದ ಯಾಕೆ ಹೆಂಗದದು?
ಅವನು
ಹಾಂ, ಕುಡ್ದಲ್ಲ ನಾಲ್ಕು ಲೋಟವಾ?
ಹೊಟ್ಟೆ ತುಂಬ್ತಲ್ಲ, ಆಡಿಸ್ತಾ ನಂಗೆ. ಕೇದಿದ್ರೆ ಅಣ್ಣಂಗೆ ಗೊತ್ತಾಗೋದು. ಬೆಳ್ಳುಳ್ಳಿ ಹಣ್ಣು ಬಿಡದ, ಇಬ್ರು ಕುತ್ಕೊಂಡ್ರೆ ಬಿರ್ನಾಯ್ತದೆ.
ಈಗ ಐಕಿಲಕ್ಕನ ಈರುಳ್ಳಿ ಕಟ್ಟಿಕ್ಕಿಲ್ವಾ? ಈರುಳ್ಳಿಯ ಎಷ್ಟು ಗಂಟೆ ಬಸ್ಕೋದಿ?
ಹಾಂ, 10 ಗಂಟೆಗೆ ಹೋಗೋನೆ.
1:30 ಬಸ್ಕೋಗು.
ಹ್ಞೂ.
ಹಾಂ,
ಮಧ್ಯಾಹ್ನಕ್ಕೆ ಹೋಗ್ಬಿಟ್ಟು ತಿರ್ಗ ನಾಳೆಕ ಓಡ್ ಬರೋದ ಇದೇ ಆಗ್ತಪ್ಪ.
ಅದಕ್ಕೆ ಇನ್ಯಾವಾಗ ಕೊಡೋದಿ?
ಹೋದ್ರೆ 10 ಗಂಟೆ ಬಸ್ಗೆ ಹೋಗ್ಬೇಕು. ಹೊಟ್ಟೆ ಹ್ಞೂ ತಿಂಡಿ ಗಿಂಡಿ ವಾ ಆಯ್ ಮಾಡ್ದೆ.
10 ಗಂಟೆಗೆ ಓಡೋಗ್ಬೇಕಂತ ಅಲ್ಲಿ ಹಬ್ಬ ಮಾಡೋಕ್ಕೆ, ಉಪವಾಸ ಹಬ್ಬ ಮಾಡೋಕ್ಕೆ. ಯಾವುದು ಮಾರ್ಲಮಿ? ಮಾರ್ಲಮಿ ನಾವು ಮಾಡೋದು ಉಪವಾಸ, ನಾವು ಉಪವಾಸ ಹಬ್ಬ ಜೋರಾಗಿ ಮಾಡ್ತೀವಿ.
ಹ್ಞೂ.
ಮಾರ್ಲಮಿ ಮಾಡೋದು ಅಲ್ಲೇ ಓಡೋಗಕ್ಕೆ ರೆಡಿ. ಅಲ್ಲಿ ದುಂಬು ಹೊಡಿಬೇಕಂತೆ, ಧೂಳು ಹೊಡಿಬೇಕಂತೆ, ಮರಿ ಮರಿ ಕುಯ್ಯುವಾಗ ಕತ್ತಿಡ್ಕೋಬೇಕಂತೆ.
ತುಂಬ ಆಲೆ ಆಗದೆ ತಿಂಡಿ ಇವತ್ತು.
ಮರಿ ಕುಯ್ಯುವಾಗ ಕೋಳಿ 4 ಕೋಳಿ 4 ಮರಿ ಕುಯ್ತಾವ್ರೆ.
ಇವತ್ತೇ ವಸ್ತುಡ್ಕ ಮಂಗಳವಾರ ಇರೋದು.
ಹಾಂ
ಆಲೆ ಇವತ್ತು
ಅದಕ್ಕೆ ಹೊಡೀತಾರೆ ಅದು. ನಾವು ಇದು ಮಾಡ್ತೀವಿ, ಬರೀ ಎಡೆ ಅಳತೆಗೆ ಮಾತ್ರ ಒಂದು ಅರ್ಧ ಕೆಜಿ ತಗೊಂಡು ನೆಂಟ್ರೆಲ್ಲ ಹೇಳಿರ್ತಾರಲ್ಲ, ನೆಂಟ್ರ ಮನೆಗೆ ಹೋಗ್ಬೇಕು. ನಾವು ಉಪವಾಸ ಹಬ್ಬ ಜೋರಾಗಿ ಮಾಡೋದು. ಅದೇ ವಿಡಿಯೋ ಹಾಕಿದ್ನಲ್ಲ, ಚಕ್ಲಿ ನಿಪ್ಪಟ್ಟು ಮಾಡುವಂಥದ್ದು, ಅದು ನಾವು ಮಾಡುವಂಥದ್ದು. ಮಾರ್ಲಮಿ ಹಬ್ಬ ಈಗ ಆಲ್ಮೋಸ್ಟ್ ಉಪವಾಸ ಹಬ್ಬಕ್ಕಿಂತ ಜಾಸ್ತಿ ಮಾರ್ಲಮಿ ಹಬ್ಬ ಮಾಡ್ತಾರೆ. ಇವರು ಮಾಡಾರಂತೆ, ನಮ್ಮ ಅವ್ರ ಮನೇಲಿ ಜೋರಾಗಿ ಮಾಡಾರಂತೆ.
ಈ ಸಲ ಜೋರಾಗಿ ಮಾಡಿಕ್ಕಿಲ್ಲ, ಸಿಂಪಲು.
ಹಾಂ ಹಾಂ
ಹೋದ ಸತಿ ಎಲ್ಲ ಹೇಳಿದ್ರು ನಾಟ್ರಿಗೆ, ಈ ಸಲ ಯಾರಿಗೂ ಹೇಳಿಕ್ಕಿಲ್ಲ.
ಹ್ಞೂ ಯಾರಿಗೂ ಹೇಳಿಕ್ಕಿಲ್ವಂತೆ, ನನಗೂ ಹೇಳಿಕ್ಕಿಲ್ಲ ಹಂಗಾರೆ.
ನಾವು ಅಂದರೆ ಹೆಣ್ಮಕ್ಳು ಅಳಿದಿರು ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇ.
ಹ್ಞೂ ಹ್ಞೂ
ನಾಲ್ಕೇ ಜನ, ನಾಲ್ಕೇ ಜನಕ್ಕೆ 3 ಕೆಜಿ ಬೇಕಾ?
ಅಂದರೆ ಚೀಟಿ ಹಾಕ್ಬಿಟ್ಟಿದ್ಲಲ್ಲ
ಹ್ಞೂ ಓ, ಚೀಟಿ ದುಡ್ಡು.
ಅಲ್ಲೇ ಹೋದ ವರ್ಷ ಚೀಟಿ ಮಟನು ಹಾಕ್ಬಿಟ್ಟಿದ್ಲ.
ಹಾಂ ಹಾಂ ಮಟನ ಹಬ್ಬಕ್ಕೆ ಹಿಂಗು ಚೀಟಿ ಪಾಟಿ ಎಲ್ಲ ಹಾಕೊಂಡಿರ್ತಾರೆ. ಚೀಟಿ ಹಾಕೊಂಡು ಮಟನ್ ಬೆಳೆಸ್ಕೊತಾರೆ.
ಚೀಟಿ
ಹಾಂ
ಸಾಮಾನ್ಗೆ ಹಾಕಿಲ್ಲ, ಮಟನ್ ಚೀಟಿ ಹೋದ ವರ್ಷನೂ ಹಾಕಿದ್ಲು.
ಹಾಂ ಹಾಂ
3 kg ಬಂದಿತ್ತು. ಅದರೊಳಗೆ 2 kg chicken ತಗೊಂಡು ಹೆಂಗೋ ಮಾಡಿದ್ವಿ.
ಹಾಂ
ಈ ಸತಿ ಹಂಗೆ 1 kg chicken ತಗೊಳ್ಳೋದು.
ಹ್ಞೂ
ನೆಂಟ್ರು ಕೇಳಿವಲ್ಲ, ನಾವು 4 ಜನ. ಅದೇ ಬಂದರೆ ಅವಳು ಭಾಗ್ಯತೆ ಬರ್ತಾಳೆ ಅಷ್ಟೆ, ಇನ್ಯಾರು ಬರ್ತಾರೆ?
ಹಾಂ
ಇನ್ನು ಅವರೇ ಮಾಡ್ತಾರೆ. ಈ ಜಯಮ್ಮನ ನಮ್ಮನ್ನೇ ಕರೀತಾವಳು ಊಟಕ್ಕೆ.
ಹಾಂ ಓ ಹ್ಞೂ ಒಂದೇ ಸಲ ಇಡೀ 10 ಒಂದು ಇರೋ ನೆಂಟ್ರೆಲ್ಲ ಒಂದೇ ಸಲ ಹೇಳಿದ್ರೆ ಯಾರಿಗೂ ಏನ್ರ ಹೋಗ್ತದೆ, ಎಲ್ಲಿಗೇನ್ರ ಹೋಗ್ತದೆ.
ಹ್ಞೂ
4 ಗಂಟೆಗೆ ಎದ್ದವಳೆ ಅಲ್ಲಿಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು.
ಅಲ್ಲ, ನಿದ್ದೆ ಬರಲಿಲ್ಲ, ಒದ್ದಾಡ್ ಒದ್ದಾಡ್ ಸಾಕಾಯ್ತು, ನಿಜವಾಗ್ಲೂ ಬರಲಿಲ್ಲ.
ಹಾಂ ಹ್ಞೂ ಹಾಂ
ಆಮೇಲೆ ನೀರು ಲಳ ಪಾತ್ರೆ ಹೆಂಗಡ್ಕಿದೆ.
ಹಾಂ
5 ಗಂಟೆ ಹೊತ್ತಿಗೆಲ್ಲ ಬೆಳಗಾದ, ಆಮೇಲೆ ಬಾಗಿಲು ತೊಳೆದಿದ್ದು ನಾನು.
ಹಾಂ ನಮ್ಮಟ್ಟಿ ಕೆಲಸ ಇದ್ರೆ 7 ಗಂಟೆಗೆ ಎದ್ದೇಳೋದು, ಅವ್ರ ಊರಿಗೆ ಹೋಯ್ತೀನಿ ಅಂತ ಅಂದ್ಬಿಟ್ಟು
ಅಯ್ಯವ್ವ ರಾಮ, ರಗ್ಗೊಳಗಿಬೇಕು ಅಂತ ಬಿರ್ನೆದ್ದು ನಾನು.
4 ಗಂಟೆ 4 ಗಂಟೆಗೆ ಎದ್ದಿರೋದು.
ಇಲ್ಲಿ ಆಲೆ 3 ರಗ್ ಬರ್ಬೇಕು ಇಲ್ಲಿ, ಇನ್ನಿದ್ದ ಬೆಡ್ಶೀಟ್ ನನ್ನ ಅಜ್ಜಿದು.
ಹ್ಞೂ ಹ್ಞೂ
ರಗ್ಗೊಳೋಗಿ ಬರ್ದ ಹೊತ್ನಂತೆ ಬಿಸಿಲು ಬರೋದಕ್ಕೆ ನೀರು ಸೋರ್ಕಂದ್ರೆ ಹಾಕಿದ್ರೆ ಒಣಕತ್ತವೆ ಸಂಜೆ ಹೊತ್ತಿಗೆ, ಇಲ್ಲ ಅಂದ್ರೆ ಒಣಗಿಕ್ಕಿಲ್ಲ.
ಹ್ಞೂ
ಈ ಬಿಸಿಲು ಬರುತ್ತೆ, ನೀರು ಸೋರ್ಬೇಕು ಅವು.
ಇವತ್ತಿಗೆ ಗಾರೆ ಕೆಲಸ ಮುಗ್ದದೆ. ಎಲ್ಲ ಡಿಸೈನು ಪಜೈನು ಎಲ್ಲ ತೋರ್ತೀನಿ. ಡಿಸೈನ್ ಪರವಾಗಿಲ್ಲ, ಸುಮಾರಾಗಿ ಡಿಸೈನ್ ಮಾಡೋರೆ. ಇವತ್ತಿಗೆ ಗಾರೆ ಕೆಲಸ ಹೆಂಗೋ ಮುಗೀತು. ಇನ್ನೊಂದು ದಿನದ್ದದೇ ಸಂಪ್ ಮೇಲೆ ಇದು ಮಾಡೋದು, ಹಿಂಗೆ ಮುಚ್ಚಳ ಮುಚ್ಚಂಗೆ ಮಾಡ್ತಾರಲ್ಲ ಅದು, ಮತ್ತು ಟ್ಯಾಂಕು ನಿಮ್ಮ ಮೇಲ್ಗಡೆ ನೀರಿನ ಟ್ಯಾಂಕು, ಅದಕ್ಕೆ ಟ್ಯಾಂಕ್ ಕುಣ್ಸೋಕ್ಕೆ ಬೆಡ್ ತಟ್ಟೋದು, ಅವೆರಡು ಬೆಡ್ ತಟ್ಟೋದು, ಎರಡು ಕೆಲಸ ಉಳ್ಕೊಂಡವೆ. ಇನ್ನು ಮಿಕ್ಕವೆಲ್ಲ ಮುಗ್ದು
ಒಟ್ಟಿಗೆ ಸೋಮವಾರ ದಿನ ಬಂದಿರಾಯ್ತಿರ್ಲಿಲ್ವ ಅವರು ರೇ?
ಇನ್ನು ಪ್ಲಾಸ್ಟಿಂಗು. ಅದ್ರ ಮಧ್ಯೆ ಈಗ ನಮ್ಮ ಬರ್ತಡೇ ಬೇರೆ ಬರ್ತದೆ, ಬರ್ತಡೇ ಇದೆ, ಅದಕ್ಕೆ ರಜಾ. ಬರ್ತಡೇ ವಿಶೇಷವಾಗಿ ರಜಾ ಹಾಕಿರೋದು.
ಶನಿವಾರ ಬರುದಿಲ್ಲ ಅವರು, ಬರ್ತಾರೆ.
ಏನು ಹಬ್ಬದ ಗಂಟ ರಜಾ.
ಹಾಂ ಹಾಂ
ಭಾನುವಾರ ದಿನ ಹಬ್ಬ, ಭಾನುವಾರ ಹಬ್ಬ, ಮಂಗಳವಾರ ವರ್ಷ ಐತೆ.
ಹ್ಞೂ
ಏನಾರ ಬುಧವಾರದಿಂದ ಬಂದರೆ, ಏನಾರ ಮನೆ ಕೆಲಸಕ್ಕೆ ಬುಧವಾರದಿಂದ ಹ್ಞೂ
ಹಾಂ ಬುಧವಾರದಿಂದ ಬರ್ಲಿ ಬೇಕಾರೆ, ನಾವು ಅಲ್ಲಿ ಮುಗಿಸ್ಕೊ ಬರ್ಬೇಡ್ದ.
ಹ್ಞೂ ಅಲ್ಲಿ ಮುಗಿಸ್ಕೊ ಬರಬೇಕು.
ಹ್ಞೂ
ಅವ್ರ ಅಪ್ಪರೂರಲ್ಲಿ ಹಬ್ಬ ಜೋರಲ್ವಾ, ಅಲ್ಲಿ ಮುಗಿಸ್ಕೊಂಡು ಬರಬೇಕು.
ಹ್ಞೂ ಹ್ಞೂ ನೀನು ಸೋಮವಾರ ನಾನು ಕರ್ಕೊಬಿಡ್ಬೇಕು.
ಸಂದಗಿ.
ಹಾಂ, ಸಂದೆಗೆ ಈಗ ಈಗೊಂದು ಮೈಯೇ, ತಿರ್ಗಾ ಇನ್ನೊಂದು ಮೈಯೇ. ಹಾಂ.
ಯಾ ಫ್ರೀ ಬಸ್ ಹೋಯ್ತೀನಿ ಹೋಗು, ನೀನು ಬಿಡ್ಕೊಳ್ಬೇಡ ನನ್ನ.
ಹ್ಞೂ, ಫ್ರೀ ಬಸ್ಸು ಹೋದಳಂತೆ. ಹಾಂ. ಹಾಂ.
ಹೇಳೋದ್ ನೋಡು.
ಎಷ್ಟು ದಿನ ಗಂಟಿದೆ ನೋಡಮ್ಮ ಫ್ರೀ ಬಸ್ಸು.
ಏ ಇನ್ನೂ ಅದೇ ಹೋಟೆಲ್ ಇನ್ನೂ ಇದಾಗಿಲ್ಲ.
ಹ್ಞೂ.
ಆಮೇಲೆ ನೀನೇ ಕೊಡ್ಬೇಕು ಕಾಸ
ಹಾಂ, ಕೊಡ್ತೀನಿ ಕೊಡ್ತೀನಿ.
ಬಸ್ ಚಾರ್ಜ್ಗೆ.
ಹಾಂ.
ಹಂಗೆ ಕರ್ಕೋತಾರ 30 ರೂಪಾಯಿನ ತಗೊಂಡಾಗ ಅಲ್ಲಿ ಬಿಲ್ಲೆಲ್ಲ ಹಾಕಿರ್ತಾರೆ.
ಹ್ಞೂ. ನಡಿ ನಡಿ, ಇದು ಈರುಳ್ಳಿ ಕಟ್ಟಬೇಕು.
ಹ್ಞೂ
ಈರುಳ್ಳಿ ಕಟ್ಟುವಂಗೆ.
ಬೆಳ್ಳುಳ್ಳಿನೂ ಕಟ್ಬಿಡುಮ.
ಹಾಂ, ಆಮೇಲೆ ಕಟ್ಟಿದ್ರೆ ಆಯ್ತದೆ ಬೆಳ್ಳುಳ್ಳಿ.
ಓ ಅವು ಬೇರೆ ಇನ್ನೊಂದು ದಿವಸ ಮಾಡ್ಕೊ ಕೂತ್ಕೋ.
ಎಷ್ಟು ಗಂಟೆ ಕಟ್ಟಿದ್ದೀನಿ ನೀನು?
ನಾನು ಎರಡು ಕಟ್ಟೀನಿ, ದಪ್ಪ ಕಟ್ಟಿಲ್ಲ, ಸುಮಾರಾಗಿ ಎರಡು ಕಟ್ಟೀನಿ.
ಹಂಗಕ್ಕ ಅಷ್ಟಪ್ಪ ಕಟ್ಟಾರ?
ಯವ್ವ ನಿಮ್ಮವ್ವ ಇಷ್ಟಿಷ್ಟು ದಪ್ಪ ಕಟ್ತಿದ್ಲು.
ಹಂಗೆ ಜುಟ್ಟು ಬಂದಿದಾವ ಇವು. ಒಂದು ಸಸಿಯ ಎರಡು ಜುಟ್ಟಾಗಿ ಹಿಡ್ದು ಕಟ್ಟಬೇಕು.
ಹ್ಞೂ ಹ್ಞೂ
ದಾರ ಕಟ್ಟಿದೀಯ ಅವಕ್ಕೆ?
ಹ್ಞೂ ಅದು ಚೆನ್ನಾಗಿ ಕಟ್ಟೀನಿ, ಇದು ಚೆನ್ನಾಗಿ ಕಟ್ಟಿಲ್ಲ.
ಹಾಂ ಹಾಂ, ಎರಡನ್ನೂ ಸೇರಿಸಿ ದಾರ ಕಟ್ಟಿದ್ದಿಲ್ಲ?
ಹ್ಞೂ ಹ್ಞೂ ಒಂದ ಆಮೇಲೆ ಎರಡನ್ನೂ ಜಾಯಿಂಟ್ ಮಾಡೋದು.
ಹಾಂ, ಎರಡು ಜಾಯಿಂಟ್ ಮಾಡಿಲ್ಲ ನೀನು.
ಹ್ಞೂ ಹ್ಞೂ ಬರೀ ಎರಡು ದಾರ ಕಟ್ಬಿಟ್ಟು ಅದು ತಗೊಂಡು ಇದು ತಗೊಂಡು ಮಡಗಿನಿ ಹಂಗೆ. ಆಮೇಲೆ ಹತ್ಕೊ ಹತ್ಕೊ ಜಾಯಿಂಟ್ ಮಾಡಿಬಿಟ್ಟು ಹಿಂಗೆ ನಾನು ತಕ್ಕದು ಈರುಳ್ಳಿ.
ನಮ್ಮವ್ವ ಹಿಂಗೆಲ್ಲ ಆಗ ಒಬ್ಬಳೇ ತಗೊಂಡೋಗಿ ನೆಡ್ತಿದ್ದು, ಒಬ್ಬಳೇ ಕಿತ್ಕೊಬತ್ತಿದ್ದು, ಒಬ್ಬಳೇ ಜುಟ್ಟು ಕಟ್ತಿದ್ದು, ಕಟ್ಟಿ ನ್ಯಾತಾಕ್ತಿದ್ರು.
ಹ್ಞೂ
ವರ್ಷಕ್ಕೆ ಎರಡು ಸಲ ಬೆಳೆಯೋದಲ್ವ, ಹಂಗೆ ಇರೋವು. ಇದ ನಾವು ಇಲ್ಲಿ ಕೂದಾಕ್ಬಿಟ್ರು, ಈ ಜುಟ್ಟು ಕಿತ್ತಾಕ್ಬಿಟ್ರೆ ಇವು ಮೊಳಕೆ ಕಡಿಯೋದು. ಈ ಹಿಂಗೆ ಕಟ್ಟಿ ನ್ಯಾತಾಕ್ಬಿಟ್ರೆ ಹಂಗೆ ಇರ್ತವೆ. ಒಳ್ಳೆ ಚೆನ್ನಾಗಿ ಆಗ ದಪ್ಪ ಈರುಳ್ಳಿನೇ ಕಾಣ್ರು ಜನ, ದಪ್ಪ ಈರುಳ್ಳಿನೇ ಕಾಣ್ರು. ಬರೀ ಇಂಥ ರಾಜ ಈರುಳ್ಳಿಲೇ ಜೀವನ ಮಾಡ್ತಿದ್ದು.
ನಮ್ಮ ಊರಲ್ಲೆಲ್ಲ ಬರೀ ದಪ್ಪ ಈರುಳ್ಳಿನೇ ಅಲ್ರಿ.
ಹಾಂ ಹಾಂ,
ಹ್ಞೂ ಅಂದರೆ ನಮ್ಮ ಅಜ್ಜಿ ಊರಲ್ಲಿ ಬೆಳಿತಿದ್ರು.
ಆಗ ಹಾಂ ಹ್ಞೂ
ಹಿರಿಮಳೀಲಿ ನಾವು ಕಂಡಂಗೆ ಬೆಳೆದಿಲ್ಲ, ಇನ್ನು ನಮ್ಮ ಅಜ್ಜಿ ಊರಲ್ಲಿ ಬೆಳಿತಿದ್ರು.
ಹ್ಞೂ
ಹ್ಞೂ ನಾವೆಲ್ಲ ದಪ್ಪ ಈರುಳ್ಳಿನೇ.
ಆಗೆಲ್ಲ ನಿಮ್ಮೂರಲ್ಲಿ ದಪ್ಪ ಈರುಳ್ಳಿ ಬೆಳಿತಿದ್ರಾ?
ಇಲ್ಲ ತತ್ತಿದು.
ಹಾಂ, ತತ್ತಿದ್ರು.
ಹ್ಞೂ ಹ್ಞೂ
ನಾನು ಹೇಳ್ತಿರೋದು ಅದೇ, ಯಾವ ಮಾರಕ್ಕೂ ಬರ್ತಿರ್ಲಿಲ್ಲ, ಸಂತೆಲೂ ತಗೊಬತ್ತಿರ್ಲಿಲ್ಲ ಆವಾಗ.
ಈಗ ಎಲ್ಲೆಲ್ಲೂ ಇರ್ತವೆ ಹೋಗು,
ಇವಾಗ
ಬೆಳೆದ್ಬಿಟ್ಟು ತಕೋಗಿ ಮಾರೋದು ಎಷ್ಟೋ ಜನ.
ಈಗ ಬುಡ್ಸೋರು ಯಾರು ಅನ್ನೋ ಸಂಕಟಕ್ಕೆ ಅರ್ಧ ಬರೀ ಎಲ್ಲರ ಮನೇಲೂ ದಪ್ಪ ಈರುಳ್ಳಿನೇ ಇರ್ತವೆ, ರಾಜ ಈರುಳ್ಳಿ ಈರುಳ್ಳಿ ಇರಿಕಿಲ್ಲ.
ಅಂದರೆ ಟೇಸ್ಟ್ ಇವೆ ಚಂದ ಸಾಂಬಾರ್ಗೆ ಅವಕ್ಕಿಂತ.
ಹ್ಞೂ, ಚಿಕನ್ ಸಾರು, ಮಟನ್ ಸಾರು ಆಗಿರೋದು, ಬಾತ್ ಆಗಿರೋದು, ಚಿತ್ರಾನ್ನ ಆಗಿರ್ಬೋದು, ಅದ್ಭುತವಾಗಿ ಟೇಸ್ಟ್ ಬರ್ತವೆ.
ನಾನು ಮದುವೆ ಆದಮೇಲೆ ಇವಾಗ ಸಾಂಬಾರು ಕಾಯಿಸಿದ್ನಲ್ಲ, ಅವಕ್ಕೂ ಇವನೇ ಹಾಕಿದ್ದು.
ಹ್ಞೂ
ನಾನು ನೆನ್ನೆಯಿಂದನೂ ಇವನೇ ಬಿಡಿಸ್ತಾ ಇರೋದು, ಹಾಕ್ತಿರೋದು.
ಹ್ಞೂ, ಇನ್ನೇನು ನಿನ್ನ ದಪ್ಪ ಈರುಳ್ಳಿ ಈ ರೀತಿ ತರೀಕಿಲ್ಲ ಕಣ, ಇದರಲ್ಲೇ ಇದು ಮಾಡು.
ಬೇಡ, ಏನಾರ ಆಳು ಬಂದ್ರೆ ಮಾತ್ರ ಅರ್ಜೆಂಟಾಗಿ ಅವು ಈ ಖಾಲಿ ಆಗಗಂಟ ಆಳು ಬರೋದು ಮುಂದಾಗಿ ಹೇಳಿದ್ರೆ ಬಿಡ್ಸಿ ಮಡಿಕತ್ತೀನಿ ನಾನು ಎಲ್ಲನೂ.
ಹ್ಞೂ ಹ್ಞೂ ಹ್ಞೂ,
ಹ್ಞೂ ಅರ್ಜೆಂಟ್ಗಾದ್ರೆ ಆಯ್ಕಿಲ್ಲ ಅಷ್ಟೇ ಬಿಡ್ಸೋಕ್ಕೆ.
ಎಲ್ಲ ಹಿಂಗೆ ಜಾರ್ಕ ಜಾರ್ಕ ಜುಟ್ಟೇ ಇಲ್ಲ ಈ ಸಲ.
ಹ್ಞೂ ಚೆನ್ನಾಗಿಲ್ಲ.
ನೀರಿಗೆ ಸ್ವಲ್ಪ ನೊಂದ್ಬಿಟ್ಟ ನೀರಿಗೆ, ನೀರಿಲ್ದ
ಏನು ಇಷ್ಟಿಷ್ಟು ಉದ್ದ ಬೆಳೀತಿದೋ ಈರುಳ್ಳಿದು.
ಜುಟ್ಟು ಉದ್ದಾಗಿ ಬಂದರೆ ಇಲ್ಲಿ ನಾವು ಇಲ್ಲಿ ಗಂಟಾಕಕ್ಕೆ ಸರಾಗೋದು.
ಹ್ಞೂ ಅದಕ್ಕೆ ನಾನು ಮೇಲೆ ಏರುಪೇರು ಹಾಕಿರೋದು.
ಗಂಟಾಕಕ್ಕೆ
ಇಲ್ಲಿ ಇಲ್ಲಿ ಜುಟ್ಟೆ ಇಲ್ಲ.
ಆಯ್ತಾ ಇಲ್ಲ.
ಜುಟ್ಟ ಇಲ್ಲ, ಇನ್ನೇನು ಮಾಡಿ ಕೂದಾಕು ಮೇಲೆ ಇನ್ನೇನು ಮಾಡೋಕ್ಕಾಯ್ಕಿಲ್ಲ.
ಆದಷ್ಟು ಒಂದ್ ಎರಡ ಕಟ್ಬಿಡೋದು.
ಹಾಂ.
ಹ್ಞೂ.
ಹ್ಞೂ.
ಇನ್ನಿದ್ದಾವ ಒಂದು ಕುಕ್ಕೆಕ್ತು ಮಡಿಕತ್ತೀನಿ.
ಕೊಡಿಲೆ.
ಇನ್ನಿದ್ದಾವ.
ಹ್ಞೂ.
ಬಿಡ್ಸ್ಕೊಳಕ್ ಆಯ್ತವೆ. ಇವ ಹಂಗೆ ನ್ಯಾತಾಕಿರೋದು. ಅದೇ ನೆಡಕಾಲ ಬರ್ತಾವಲ್ಲ, ಇನ್ನೊಂದು ಸತಿ ನೆಡಬೇಕು. ವಾಸ್ಮನೆ ನೆಡುಮ ಅಂದರೆ ಕೋಳಿ ಕಟಾರಿ.
ಕೊಡಿಲಿ ದಾರವಾದ. ಈ ದಾರ ಕೂದಿರೋದು ಕೊಡು.
ನೆನ್ನೆ ಕುಯ್ಕೊಂಡು.
ಇವು ಹೊಸ್ಮನೆ ಆಯ್ತವ, ದಬಾಗ್ತಿದ್ದಿ ಕಣ, ಹೊಸ್ಮನೆ ಆಯ್ತವ.
ಅಂದರೆ ಈಗ ನೆಡ್ಬೋದಾಯ್ತು.
ಹ್ಞೂ ಹ್ಞೂ.
ಕೋಳಿಗಳು ಕೋಳಿಗಳು ಹಸಿದಾವ, ಕೆರೆದು ಬಿಡ್ತವೆ.
ಇವಾಗ ನೆಟ್ಟರೆ?
ಹಾಂ.
ಇವಾಗ ನೆಟ್ಟರೆ ಯಾರು ಹೇಳ್ತಾರೆ ಇವಾಗ ನೆಡ್ತಾರೆ ಅಂತ?
ಈಗಲ್ಲ, ಇನ್ನೊಂದ್ಸತಿ ಇದಾದ್ಮೇಲೆ.
ಹಾಂ.
ಇದೇನಪ್ಪ, ತಡಿ ಹೇಳ್ತೀನಿ. ಇದಾದ ಆಯುಧ ಪೂಜೆಗೂ ಆದ್ಮೇಲೆ.
ಇನ್ನೊಂದು ತಿಂಗಳು ಬಿಟ್ಕೊಂಡು ನೆಟ್ಟರಂತ.
ಹ್ಞೂ, ಆಯುಧ ಪೂಜೆ ಟು ಇದು ದೀಪಾವಳಿ.
ಹಾಂ ಹಾಂ ಹಾಂ.
ನಾನು ಆಯುಧ ಪೂಜೆ ಅಂತ. ಹ್ಞೂ, ದೀಪಾವಳಿ ಆದ್ಮೇಲೆ ಇಟ್ಟಾರಂತಾರೆ.
ಹಾಂ.
ಹಾಂ.
ಯಾರು ಹೇಳ್ದಾರು?
ಏನೋ ಅಂತಿದ್ರು, ನಾನು ಕೇಳ್ಪಟ್ಟೆ.
ಕೇಳ್ಪಟ್ಟೆ.
ನಿಜ ಸುಳ್ಳೋ ಗೊತ್ತಿಲ್ಲ.
ಹಾಂ.
ಹ್ಞೂ.
ಒಟ್ನಲ್ಲಿ ಯಾರೇ ಹೇಳ್ತಾರೆ, ಏನು ಹೇಳಿದ್ರು ಕೇಳ್ಕೊತಿದೆ.
ಅಲ್ಲ, ಏ ಯಾವಾಗಲೂ ಕಡೆ ನೆಡುಮ ಅಂದ್ರೆ ಅದನ್ನೇ ಹೇಳಿದ್ರು, ಏನು ಗೊತ್ತಿಲ್ಲ ಒಟ್ಟಲ್ಲಿ.
ಹಾಂ ಹಾಂ
ಶಿವರಾತ್ರಿ ಇದು ಯಾವಾಗಲೂ ಅಂದರು. ನಾನೇ ಸರಿಯಾಗಿ ಕಿವಿ ಕೊಡ್ಲಿಲ್ಲ.
ಹಾಂ.
ಹ್ಞೂ.
ಕಿವಿ ಕೊಡದೆ ಅದು ಹೆಂಗೆ ಕೇಳಿಸ್ಕೊಬಿಟ್ಟೆ?
ಇದೇನೋ ಮಾತಾಡ್ತಿದ್ರು, ಸರಿಯಾ ತಪ್ಪ ಹೇಳು, ನಿನಗೆ ಗೊತ್ತು, ನಿನಗೆ ಗೊತ್ತು.
ಹಾಂ. ಇಲ್ಲ, ಈ ಕಿತ್ತಿನ ಈಗ ಗಂಟಾಗ್ತಾವೆ ಆಲೆ ತಿರ್ಗಾ ಆಲೆ ಒಂದು ತಿಂಗ್ಳಿಗೆ 2 ತಿಂಗ್ಳಿಗೆ ನೆಟ್ಬಿಟ್ಟಾರ ದೀಪಾವಳಿಗೆ.
ಹಾಂ, ಇನ್ಯಾವಾಗ ನೆಡೋದು?
ಯಾವಾಗಲೂ ನೆಡಕಾಲ ಬಂದಾಗ ಅವರೇ ಹೆಂಗಸರು ನೆಡ್ತಾ ಇರ್ತಾರೆ, ಗೊತ್ತಾಯ್ತದೆ.
ಅಲ್ಲಿ ನಿನಗೆ ಗೊತ್ತಿರ್ತದೆ ಹೇಳು, ನೀನು ನೆಡ್ತಿದೀಯಲ್ಲ ಅಷ್ಟು ವರ್ಷದಿಂದ ನನಗೆ ಗೊತ್ತಿರ್ತದೆ, ನಮಗೆ ಗೊತ್ತಿರ್ತಿಲ್ಲ.
ಹಾಂ ಹಾಂ ಹ್ಞೂ. ಯಾವ ಜುಟ್ಟು ಸಿಗ್ತಾ ಇಲ್ಲ ಕಣ.
ಅದೆಷ್ಟು ಕುಕ್ಕೆಕ್ತು ಮಡಿಕೊಂಡು ಏನೋ ಒಂದು ಇಷ್ಟ ಹಾಕು.
ಏನೋ ಈಗೇನು ಕಡ್ದ್ಬಿಟ್ಟವ ಇವು, ಕಡಿಕಿಲ್ಲ ಕಣ.
ಹ್ಞೂ.
ಮೊಳಕೆ ಈಗೆಲ್ಲ ಕಡ್ದವು ನೆಡಕಾಲಕ್ಕೆ ಅವು ಮೊಳಕೆ ಕಡಿಯೋದು ಕಣ. ಅವಕ್ಕೂ ಟೈಮ್ ಗೊತ್ತು, ಯಾವಾಗ ಕಡಿಬೇಕು ಯಾವಾಗ ಕಡಿಬಾರ್ದು ಅಂತ ಇದ್ರವೆ.
ಹುಲ್ಲೆಲ್ಲ ಕಿತ್ತಾಕ್ಬಿಟ್ಟು ಒಂದು ಕುಕ್ಕೆಕ್ತು ಮಡಿಕತ್ತೀನಿ.
ಕೂದಿ ಕೂದಿ ಮುಡಿಕೋ ಎಲ್ಲನೇ.
ಹ್ಞೂ. ನನಗೆ ಹಿಂಗೆ ಗೊತ್ತಿಲ್ಲ ಫಸ್ಟ್ ಟೈಮು.
ಹ್ಞೂ.
ನಿಮ್ಮಮ್ಮ ಕುಯ್ ಎಲ್ಲೋ, ನಾನೇನು ಮಾಡಿದೆ, ಮೂತಿ ಹಿಂದುದು ಹಿಂದು ಮುಂದುದು ಎಲ್ಲ ಕುದಾಕ್ಬಿಟ್ಟೀನಿ.
ಓಹೋ, ಸಾಂಬಾರ್ಗೆ ಹಾಕಕ್ಕೆ.
ಹ್ಞೂ, ನನಗೆ ಗೊತ್ತಿಲ್ಲ ಫಸ್ಟ್ನೇ ಇದು.
ಹ್ಞೂ
ಈ ಕುಯ್ದಾಕು ಅಂದ್ರು ಇವ.
ಹ್ಞೂ.
ನಾನೇನು ಮಾಡಿದೆ, ಇಲ್ಲಿ ಇದು ಹಿಂದುದು ಎಲ್ಲ ಕುಡ್ದೆ.
ಅದೇ ಸಾಂಬಾರ್ಗೆ ಉರಿಯಕ್ಕೆ ಹಾಕ್ತಾರಲ್ಲ, ಹಂಗೆ ಕೂದ್ ಮಾಡ್ಬಿಟ್ಟೆ.
ಇಲ್ಲಿ ಕೇಳಿರಿ.
ಹ್ಞೂ
ಅಯ್ಯೋ ಆಮೇಕೆ ಅಯ್ಯೋ ನನ್ನ ತಾಸ ಹಿಂಗೆ ಕೂದ್ ಮಡ್ಗೊಳಲ್ಲ ಎಲ್ಲನೂ, ಬೋಂಡ ಹಾಕಿಯಾ ಬಜ್ಜಿ ಹಾಕಿಯಾ ಅನ್ಕಂಡು
ಹ್ಞೂ ಹ್ಞೂ. ತಗ ಕುಯ್ಯ ದಾರವ.
ಸಾಕು ಮಾಡಿದ್ಲು. ಹ್ಞೂ, ನನಗೇನು ಗೊತ್ತು ಹಂಗೆ ಕುಯ್ಬೇಕು ಅಂತ.
ಹ್ಞೂ ಹ್ಞೂ.
ಎಲ್ಲ ಕೂದಾಕು ಅಂತ ಅಂದ್ಬಿಟ್ಟು ಕೊಡ್ತು ಅಂದ್ಬಿಟ್ಟು ಕೂದಾಕ್ಬಿಟ್ಟೆ ನಾನು.
ಹಿಂಗೆ ಕಟ್ಬಿಟ್ಟು ಇವೆರಡನ್ನ ಸೇರಿಸಿ ಕಟ್ಬಿಡೋದು ಹಿಂಗೆ.
ಜಾಯಿಂಟ್ ಮಾಡೋದು.
ಹಿಂಗೆ ಕಟ್ಬಿಟ್ಟು
ಅಲ್ಲಿ ನೇತಾಕ್ತಿದ್ದು.
ಒಂದು ಮಾಮೂಲಿ ತೊಲೆಯಲ್ಲಿ ತೀರ್ ಬರ್ತವೆ. ಆ ತೀರ್ ಮಧ್ಯಕ್ಕೆ ಹಿಂಗೆ ಹಾಕ್ಬಿಟ್ರೆ ಹಿಂಗೆ ತಗೊಂಡೋಗಿ ಹಿಂಗೆ ಇರ್ತವೆ. ನಮಗೆ ಬಾಡ್ನೆಸ್ರು ಮಾಡಲಿ, ಚಿಕನ್ ಮಾಡಲಿ, ಏನೇ ಮಾಡಲಿ, ಓಡಾಗ ಓಡಾಗ ಹಿಂಗೆ ಹಿಂಗೆ ಕಿತ್ಕೊ ಓಡ್ ಬರೋದು. ಹಿಂಗೆ ನೇತಾಕಿರವೆ ಅಷ್ಟೇ. ಅಲ್ಲೇ ಅಂದಾಜಲ್ಲಿ ಗೊತ್ತಾಯ್ತದೆ. ಹಿಂಗೆ ಕಿತ್ಕೊಂಡು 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 ಖಾಲಿ ಮಾಡ್ತಾ ಇದ್ದಾಗ ಇನ್ನು ಎಷ್ಟು ದಿನ ಬಾಳಿಕೆ ಬರ್ತವೆ, ಎಷ್ಟು ದಿನ ಬಾಳಿಕೆ ಬರೀಕಿಲ್ಲ, ಎಷ್ಟು ಬೇಗ ತಿರೋಯ್ತವೆ ಅಂತೆಲ್ಲ ಗೊತ್ತಾಯ್ತದೆ.
ಕೀಳುವಾಗ ನೀನು ದುಡ್ಡು ಕೇಳಿಕ್ಕಿಲ್ವ? ಎಲ್ಲ ನೀಟೇ ಕಿತ್ತಿದೆಯಲ್ಲ.
ಹಾಂ,
ಆ ಏನಾ?
ಜುಟ್ಟು ಇರ್ತಾನೆ ಅಲ್ಲಿ. ಜುಟ್ಟು ಇಲ್ಲದೆ ಇರೋದಕ್ಕೆ ಜುಟ್ಟು ಕಿತ್ಕೊಂಡು ಬರೀ ಬುಡ ತಗೊಂಬಂದಿದ್ದಾನೆ ನಾನು, ಜುಟ್ಟು ಕಿತ್ತೆಸ್ಬಿಟ್ಟಲ್ಲಿ.
ಹ್ಞೂ, ಹಂಗೆ ಮಾಡಿದೆ ಹೆಂಗೋ ಕಾಣ.
ಹ್ಞೂ, ಅದೇ ನೀನು ಹಂಗೆ ಮಾಡಿ ಏನೋ.
ಹ್ಞೂ, ಅವಕ್ಕೆ ಇದೇ ಇಲ್ಲ. ಅದಕ್ಕೆ ನಾನು ಕಿತ್ತಿಲ್ವಾ ಈರುಳ್ಳಿ ಬೆಳ್ಳುಳ್ಳಿಯಾ?
ಹ್ಞೂ, ಇನ್ನೂ ಬೆಳ್ಳುಳ್ಳಿ ಅಲ್ಲಿ ಯಾವ್ಯಾಕನ ಕಿತ್ಕೊಬಂದು ಕಟ್ ಮಡ್ಗು.
ಹ್ಞೂ, ಕೀಳ್ಬೇಕು. ಹ್ಞೂ, ಆಯಿತು.
ಮಳೆ ಹುಯ್ಬೇಕು ಅಂತ ನಾನೇ ಸುಮ್ಮನಾಗೀನಿ.
ಹ್ಞೂ
ಮಳೆ ಉದ್ದಿನ ಅವತ್ತೆಲ್ಲ ಹೊಸ ಅಂತಿತ್ತಲ್ಲ, ಅದಕ್ಕೆ ಓಡೋಕೆ ಕಿತ್ಕೊಬಂದದ್ದು ಕಣ.
ಹ್ಞೂ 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 ನಾನೆಲ್ಲ ಕಿತ್ಕೊಂಬಂದು ಮಾಡಿದ್ದೆ.
ಇಲ್ಲ ಅಂದರೆ ಇವು ತನ ಕೀಳಕ್ಕಾಯ್ತಿತ್ತ?
ಇಲ್ಲ, ಆಯ್ತು ಇರ್ಲಿಲ್ಲ ಕಣಪ್ಪ ನಮ್ಮ ಕೈಲಿ. ಏನು ನೀನೇನು ಕಿತ್ತಾಕನೋ ನನಗೆ.
ಹ್ಞೂ,
ಹ್ಞೂ, ಯಾವಾಗಲೂ ಒಂದ್ಸಲ ನಾವು ಹೋಗ್ತಿರ್ತೀವಿ ಅಮ್ಮನ ಮನೆ.
ಸಾಕ್ಬಿಡು. ಅದೊಂದು ಕಂತೆ ಅದೊಂದು ಕಂತೆ ನೇತಾಕಕ್ಕೆ.
ಹ್ಞೂ,
ಇವು ಕೂದಿ ಕುಕ್ಕೆ ತುಂಬು ಕುಡಿಲಿ.
ಇವೆಲ್ಲನೂ ಇದಾವೆ.
ಇಲ್ಲ ಅಂದರೆ ಇನ್ನೊಂದಿಷ್ಟು ಎತ್ಕೊ ಕಟ್ತೀನಿ.
ಹ್ಞೂ,
ಕುಡಿ, ದಾರಕ ಕುಯ್ ಕೊಡು.
ಆಮೇಲೆ ಇನ್ನು ಮಿಕ್ತವ್ ಬೇಕಾದ್ರೆ ಸಿಗ್ತಾ ಆಯ್ತವೆ, ಮಡಿಕೊಳ್ಳಲ್ಲ. ಆಳು ಪಾಳು ಬಂದರೆ ಬಿರ್ನು ತಿಳುತ್ತವೆ. ಬೆಳ್ಳುಳ್ಳಿ ಇಷ್ಟ ಆಗೋದಿಲ್ಲ ಅಲ್ವ ರೀ? ಹಾಂ ಹಾಂ ಹಾಂ, ಈರುಳ್ಳಿನೇ ಒದಗ್ದವು.
ಬೆಳ್ಳುಳ್ಳಿ ಇಲ್ಲಿ ಇಷ್ಟ ಆಗ್ಬಿಟ್ಟವು. ಅವು ಚೆನ್ನಾಗಿ ನೀರು ಇದ್ದಿದ್ರೆ ಅವು ಆಗವು ಕಣ.
ಇದೇ ಓ ದಪ್ಪ ದಪ್ಪ ನೆಡಬೇಕು ನೆಟ್ಟರೆ, ಇಷ್ಟು ಚಿಕ್ಕ ದಪ್ಪ ನೆಡಬಾರ್ದು. ನೋಡಿ ಎಷ್ಟು ದಪ್ಪ ಕಟ್ಟೀನಿ ನಾನು ರೀ.
ಹ್ಞೂ, ಅಳ್ಳಾಡ್ಸು. ಹ್ಞೂ ಹ್ಞೂ,
ಎಲ್ಲ
ಇಲ್ಲ ಇಲ್ಲ, ಹಂಗೆ ಅಳ್ಳಾಡಿಸ್ತಾರ ಬಿತ್ಕೊಳ್ತಾ ಇದ್ದಾವೆ.
ರೀ ಇದೇ ಇಲ್ಲ, ನೀನು ಹೇಳ್ದಂಗೆ ಹುಲ್ಲು ಹೆಂಗೋ ದಬಾಯಿಸ್ ಕಟ್ಟೀನಿ ನೋಡಿದ್ದು. ಹಿಡ್ಕೊ ಈಗ ಎಲ್ಲಿ ಬಿದ್ದಾವ? ದಬಾಯಿಸ್ ಕಟ್ಟೀನಿ ಹಿಂಗೆ ಸೈಡ್ಕಂತೆ. ಉದ್ರಾದ್ರೆ ಅಡಿಕೊಂದು ಚೀಲ ಹಾಸ್ತೀನಿ, ಅದ್ರ ಮೇಲೆ ಕುದ್ರಲ್ಲಿ ಆಮ್ಯಾಕೆ ಇದು ಮಾಡ್ತೀನಿ. ಆಳು ಬಿದ್ದಾವ ಎತ್ಕ ಎತ್ಕ ಎತ್ಕೊಂಡು ಇದು ಮಾಡ್ಕೊಳ್ಳೋದು, ಬಿಡ್ಸ್ಕೊಳ್ಳೋದು. ಇನ್ನು ಯಾತಕ್ಕಿರೋ ಹಂಗೆ ಇವೆಲ್ಲ ಇದು ಮಾಡಿ ತರ್ದಾಕು.